ಲಕ್ಷ್ಮೀನಾಥ ಸಮಾರಂಭಾಂ ನಾಥಯಾಮುನ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಾಂ ವಂದೇ ಗುರು ಪರಂಪರಾಂ. ಶ್ರೀಮತ್ಕಾಶ್ಯಪ ದುಗ್ಧವಾರಿ ವಿವಿಧುಂ ವೇದಾಂತ ವಿದ್ವತ್ವರಂ ಶ್ರೀರಾಮಾನುಜಯೋಗಿ ಪುಂಗವ ಗುಣ ಧ್ಯಾನೇನ ಸನ್ಮಾರ್ಗದಂ ಶ್ರೀನಾರಾಯಣ ಯೋಗಿ ಪಾದ ವಿನುತಂ ಖ್ಯಾತಂ ಗುಣೈರುತ್ತಮೈ ವಿಶ್ವಕ್ಸೇನ ಗುರುತ್ತಮಂ ಬುಧವರಂ ವಂದೇ ಮುದಾಸಾನ್ವಯಂ. ಎಲ್ಲ ವೀಕ್ಷಕರಿಗೂ ಪ್ರೀತಿಯ ನಮಸ್ಕಾರಗಳು. ದೀಪಾವಳಿ ಹಬ್ಬದ ಶುಭಾಶಯಗಳು. ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ ನಾವು ದೀಪಾವಳಿ ಹಬ್ಬದ ಎರಡನೆಯ ದಿನ ನರಕ ಚತುರ್ದಶಿ ಹಬ್ಬದ ಬಗ್ಗೆ ಚರ್ಚಿಸುತ್ತೇವೆ. ಆಶ್ವಾಯುಜದ ಆಶ್ವಾಯುಜ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯೇ ನರಕ ಚತುರ್ದಶಿ. ಇಂದಿನ ದಿನ ಏನು ವಿಶೇಷತೆ ಬನ್ನಿ ತಿಳಿಯೋಣ. ಇದರ ಕಥೆ ಏನು ಬನ್ನಿ ತಿಳಿಯೋಣ. ನರಕ ಚತುರ್ದಶಿಯ ದಿನ ಶ್ರೀಕೃಷ್ಣನು ನರಕಾಸುರನನ್ನು ಸಾಯಿಸಿದ್ದ. ಏನಕ್ಕೆ ಸಾಯಿಸಿದ್ದು, ಇದರ ಕಥೆ ಏನು ಬನ್ನಿ ಕೇಳೋಣ. ದ್ವಾಪರ ಯುಗದಲ್ಲಿ ಭೂದೇವಿಯ ಮಗನಾದ ನರಕಾಸುರನು ತನ್ನ ಶಕ್ತಿಯ ಪ್ರಭಾವದಿಂದ ಮೂರು ಲೋಕನ್ನು ಜಯಿಸಿ ತನ್ನ ಮೂರು ಲೋಕದ ಪ್ರಾಣಿಗಳಿಗೆ ಹಿಂಸಿಸುತ್ತಿದ್ದ. ಆ ಹಿಂಸೆಯನ್ನು ತಡೆಯಲಾರದೆ ಸ್ವರ್ಗಲೋಕದ ದೇವಾನುದೇವತೆಗಳು, ಯಕ್ಷರು, ಗಂಧರ್ವರು, ಕಿನ್ನರು, ಕಿನ್ನರರು, ಕಿಂಪುರುಷರರು ಹಾಗೂ ಭೂಲೋಕದ ಸಾಧು ಸಂತರು, ಋಷಿಮುನಿಗಳು, ಮನುಷ್ಯರು ಎಲ್ಲರೂ ಆ ರೋದನೆ ತಡಿಲಾರದೆ ಶ್ರೀಕೃಷ್ಣನ ಬಳಿಗೆ ಹೋಗುತ್ತಾರೆ. ಶ್ರೀಕೃಷ್ಣನ ಬಳಿಗೆ ಹೋಗಿ ಪ್ರಾರ್ಥನೆ ಮಾಡುತ್ತಾರೆ, ಸ್ವಾಮಿ, ಈ ರಾಕ್ಷಸನ ಹಿಂಸೆಯಿಂದ ನಮ್ಮನ್ನು ಪಾರು ಮಾಡು, ನಮ್ಮನ್ನು ಆ ರಾಕ್ಷಸನಿಂದ ರಕ್ಷಿಸುವಂತ ಪ್ರಾರ್ಥನೆಯನ್ನು ಮಾಡಿ ಶ್ರೀಕೃಷ್ಣನ ಹತ್ರ ಹೋಗ್ತಾರೆ. ಶ್ರೀಕೃಷ್ಣ ಅವರೆಲ್ಲರ ಪ್ರಾರ್ಥನೆಯನ್ನು ಸ್ವೀಕರಿಸಿ ಅವನ ಜ ನರಕಾಸುರನ ಜೊತೆಗೆ ಯುದ್ಧ ಮಾಡಲು ಸಿದ್ಧನಾಗುತ್ತಾನೆ. ಆ ಯುದ್ಧ ಮಾಡಲು ಹೊರಡುವಾಗ ತಾಯಿ ಸತ್ಯಭಾಮೆ ಶ್ರೀಕೃಷ್ಣನ ಎಂಟು ಪಟ್ಟರಾಣಿಯರಲ್ಲಿ ಎರಡನೇ ಸ್ಥಾನಕ್ಕೆ ಬರುವವಳು. ಆ ಜಗ ಆ ತಾಯಿಯು ನಾನು ಜೊತೆಗೆ ಬರ್ತೀನಿ ಅಂತ ಹಠ ಮಾಡುತ್ತಾಳೆ. ಶ್ರೀಕೃಷ್ಣ ಅವನನ್ನು ಅವಳನ್ನು ಕರ್ಕೊಂಡು ಹೋಗಿ ಯುದ್ಧ ಮಾಡುತ್ತಾರೆ. ಇಬ್ರು ದಂಪತಿಯರು ಕೃಷ್ಣನು ಹಾಗೂ ಸತ್ಯಭಾಮೆ ಗರುಡಾರೂಢರಾಗಿ ಯುದ್ಧ ಮಾಡಲು ಹೊರಡುತ್ತಾರೆ. ನರಕಾಸುರನ ಜೊತೆಗೆ ಯುದ್ಧ ಅನೇಕ ದಿನ ನಡೆಯುತ್ತದೆ. ಆಶ್ವಯುಜ ಮಾಸದ ಕೃಷ್ಣ ಪಕ್ಷದಿಂದ ಕೃಷ್ಣ ಪಕ್ಷದ ದಿನದಿಂದಲೇ ಆ ಯುದ್ಧಕ್ಕೆ ಅಂತ್ಯವಾಗುತ್ತೆ. ನರಕಾಸುರ ಸಾಯುತ್ತಾನೆ, ಕೃಷ್ಣನಿಗೆ ಜಯ ಬರುತ್ತದೆ. ಆ ನರಕಾಸುರ ಎಂಥ ಅಧರ್ಮಿ ಎಂದರೆ ಹದಿನಾರು ಸಾವಿರದ ನೂರು ರಾಜಕುಮಾರಿಯರನ್ನು ಅಪಹರಿಸಿ ತನ್ನ ಕಾರಾಗೃಹದಲ್ಲಿ ಇಟ್ಟಿರುತ್ತಾನೆ. ಆ ಯುದ್ಧ ಮುಗಿದ ನಂತರ ಕೃಷ್ಣ ಹೋಗಿ ಆ ಹದಿನಾರು ಸಾವಿರದ ನೂರು ರಾಜಕುಮಾರಿಗಳನ್ನು ಮುಕ್ತ ಮಾಡುತ್ತಾನೆ ಹಾಗೂ ಅವರೆಲ್ಲರನ್ನು ತನ್ನ ತನ್ನ ರಾಜ್ಯಗಳಿಗೆ ವಾಪಸ್ ಹೋಗಲು ಹೇಳುತ್ತಾನೆ.
ಆ ರಾಜಕುಮಾರಿಯರು ಆ ನರಕಾಸುರನ ಹಿಂಸೆಯಿಂದ ವಾಪಸ್ ತನ್ನ ರಾಜ್ಯಕ್ಕೆ ಹೋಗಲು ಒಪ್ಪುವುದಿಲ್ಲ. ಏನಕ್ಕೆಂದರೆ ಈ ಅಪಹರಣದ ಇಡೀ ಕಾರ್ಯಕ್ರಮದಿಂದ ಅವರನ್ನು ಮತ್ತೆ ವಾಪಸ್ ಯಾರು ಸ್ವೀಕರಿಸುವುದಿಲ್ಲ ಅನ್ನೋ ಭಯದಿಂದ ತನ್ನ ರಾಜ್ಯಕ್ಕೆ ಹೋಗಲು ಅವರು ಒಪ್ಪುವುದಿಲ್ಲ. ಅದಕ್ಕೆ ಶ್ರೀಕೃಷ್ಣನಲ್ಲೇ ಅವರು ಪ್ರಾರ್ಥನೆಯನ್ನು ಮಾಡುತ್ತಾರೆ, ನಮಗೆ ನೀನೇ ಒಂದು ದಿಕ್ಕು ತೋರಿಸ್ಬೇಕು ಸ್ವಾಮಿ ಅಂತ. ಅವಾಗ ಶ್ರೀಕೃಷ್ಣನು, ನಾನು ನಿಮ್ಮನ್ನು ಸ್ವೀಕರಿಸುತ್ತೇನೆ, ನೀವೆಲ್ಲರೂ ನನ್ನ ಜೊತೆಗೆ ದ್ವಾರಿಕೆಗೆ ಬನ್ನಿ ಅಂತ ಅವರೆಲ್ಲರನ್ನು ಮದುವೆಯಾಗಿ ಆ ಹದಿನಾರು ಸಾವಿರದ ನೂರು ಹೆಣ್ಣು ಮಕ್ಕಳನ್ನು ಶ್ರೀಕೃಷ್ಣ ಮದುವೆಯಾಗಿ ತನ್ನೊಡನೆ ದ್ವಾರಿಕೆಗೆ ಕರ್ಕೊಂಡು ಹೋಗುತ್ತಾನೆ. ಇದೇ ನರಕಾಸುರನ ಕಥೆ ಹಾಗೂ ನರಕ ಚತುರ್ದಶಿಯ ಕಥೆ. ಇಂದಿನ ದಿನದ ವಿಶೇಷತೆ ಏನೆಂದರೆ ನಾವು ಅಭ್ಯಂಗ ಸ್ನಾನವನ್ನು ಮಾಡಬೇಕು. ಅಭ್ಯಂಗ ಸ್ನಾನವೆಂದರೆ ಬೆಳಿಗ್ಗೆ ಬೇಗ ಎದ್ದು ತನ್ನ ಮೈಗೆ ಎಣ್ಣೆಯನ್ನು ಹಚ್ಚಿ ಆಮೇಲೆ ಸ್ನಾನ ಮಾಡಬೇಕು. ಈ ಸ್ನಾನ ಮಾಡದ ವಿಶೇಷತೆ ಏನು? ಈ ಎಣ್ಣೆ ಹಚ್ಚಿ ಸ್ನಾನ ಮಾಡುವುದರಿಂದ ನಾವು ದುಷ್ಟ ಶಕ್ತಿಗಳ ಪ್ರಭಾವಕ್ಕೆ ಬರುವುದಿಲ್ಲ. ಸ್ವಾಮಿ ಹತ್ರ ಅದೇ ಕೇಳ್ಕೊಳ್ಳೋದು, ಈ ಎಣ್ಣೆ ಸ್ನಾನ ಮಾಡಿ ನಮ್ಮನ್ನು ಈ ದುಷ್ಟ ಶಕ್ತಿಗಳಿಂದ ರಕ್ಷಿಸುವಂತ ಸ್ವಾಮಿ ಹತ್ರ ಕೇಳಿ ನಾವು ಈ ಸ್ನಾನವನ್ನು ಮಾಡಬೇಕು. ಇದೇ ಈ ಹಬ್ಬದ ವಿಶೇಷತೆ. ಹಾಗೆ ಸಂಜೆಯ ವೇಳೆಯಲ್ಲಿ ಕೃಷ್ಣನನ್ನು ಹಾಗೆ ಸತ್ಯಭಾಮೆಯನ್ನು ನಾವು ಪೂಜಿಸಬೇಕು. ಇದೇ ನರಕ ನರಕ ಚತುರ್ದಶಿಯ ವಿಶೇಷತೆ. ಶ್ರೀಮತೆ ರಮ್ಯಜ ಮಾತೃ ಮುನೀಂದ್ರಾಯ ಮಹಾತ್ಮನೆ ಶ್ರೀರಂಗವಾಸಿನೇ ಭೂಯಾತ್ ನಿತ್ಯಂ ಶ್ರೀ ನಿತ್ಯ ಮಂಗಲಂ. ಮಂಗಲಂ ಯತಿರಾಜಾಯ ಶ್ರೀ ಭಾಷಾಮೃತದಾಯಿನೆ ಸೌಲಭ್ಯ ಪರಿಪೂರ್ಣಾಯ ಮಹಾಪೂರ್ಣಾಯ ಮಂಗಲಂ. ಜೈ ಶ್ರೀಮನ್ನಾರಾಯಣ. ಧನ್ಯವಾದಗಳು.